ಹಾಸನದ ನೂತನ ಜಿಲ್ಲಾಧಿಕಾರಿ ಲತಾ ಕುಮಾರಿ ಅವರು ಇಂದು ಬೆಳ್ಳಂ ಬೆಳಿಗ್ಗೆ ಸಿಟಿ ರೌಂಡ್ಸ್ ಅನ್ನ ನಡೆಸಿದ್ದಾರೆ. ಮಂಗಳವಾರ ಸಂತೆ ದಿನವಾದ ಇಂದು ನಗರದ ವಿವಿಧ ಪ್ರದೇಶಗಳಿಗೆ ಭೇಟಿಯನ್ನು ನೀಡಿ ಜನರ ಹಾಗೂ ವ್ಯಾಪಾರಸ್ಥರ ಸಮಸ್ಯೆಯನ್ನು ಆಲಿಸಿದ್ದರಲ್ಲದೆ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸುವ ನಿಟ್ಟಿನಲ್ಲಿ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಸ್ಥಳದಲ್ಲೇ ಇದ್ದ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿ ಮಾರುತಿ ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಹಾಜರಿದ್ದರು. ಹಾಸನದ ಬಗ್ಗೆ ನೂತನ ಜಿಲ್ಲಾಧಿಕಾರಿಗಳಿದ್ದಾರೆ. ಹಾಸನ ನಗರವನ್ನು ಒಂದಿಷ್ಟು ಅಧ್ಯಯನ ಮಾಡಬೇಕಾಗಿದೆ, ಹಾಸನ ನಗರದ ಬಗ್ಗೆ ಒಂದಿಷ್ಟು ತಿಳ್ಕೊಬೇಕಾಗಿದೆ. ಹೀಗಾಗಿ ಬೆಳ್ಳಂಬೆಳಗ್ಗೆ ರೌಂಡ್ಸ್ ಹೋಗಿದ್ದಾರೆ, ಜನರ ಸಮಸ್ಯೆಯನ್ನು ಆಲಿಸಿದ್ದಾರೆ, ಅಧಿಕಾರಿಗಳಿಗೆ ಪರಿಹಾರ ಕಲ್ಪಿಸುವಂತೆಯೂ ಹೇಳಿದ್ದಾರೆ. ಅಂಡ್ ಇದಾದ ಮೇಲೆ ಅಧಿಕಾರಿಗಳು ಪರಿಹಾರವನ್ನು ಕಲ್ಪಿಸ್ತಾರಾ ಅನ್ನೋದು ಇಲ್ಲಿಯ ಪ್ರಶ್ನೆ. ಒಂದು ವೇಳೆ ಕಲ್ಪಿಸಿದ್ರೆ ಬಹಳ ಒಳ್ಳೇದು.
ಆ ತರ ಒಂದ್ ಮಾಡ್ಕೊಂಡ್ರೆ ಮೇಡಮ್ ಎಲ್ರಿಗೂ ಒಂದೇ ಕಡೆ ಜಾಗ ಕೊಟ್ರೇನೆ. ಮಂಗಳವಾರ ಮಾತ್ರ ಒಂದೇ ದಿನ ಮೇಡಮ್, ಮಂಗಳವಾರ ಒಂದೇ ದಿವಸ ದಿನ ಇರಲ್ಲ. ಒಳಗಡೆ ಅಲ್ಲಿ ಒಂದು ಬಜಾರ್.